ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Cricket Talk Show. Yes, just in ಬರ್ತಾ ಇರೋ ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಬರ್ತಾ ಇರೋ ರೂಮರ್ಸ್ ಪ್ರಕಾರ RCBನ ನಮ್ಮ ಕರ್ನಾಟಕದ ಒಂದು ಸಂಸ್ಥೆ ಮಾಲೀಕತ್ವ ತಗೊಳುತ್ತೆ, ಅಂದ್ರೆ ಓನರ್ಶಿಪ್ ತಗೊಳುತ್ತೆ. ಆ ಓನರ್ಶಿಪ್ ಸಂಸ್ಥೆ ಯಾವುದು ಮತ್ತು ನಮ್ಮ RCB ಇರೋ ಗುಡ್ ನ್ಯೂಸ್ ಏನಂತ ವಿಡಿಯೋದ ಫುಲ್ ತಿಳ್ಕೊ. ಅಂತ ವಿಡಿಯೋನ ಕೊನೆ ರೋಡ್ ಹಂಗ ಬಿಡಕ್ಕೊಂದ್ ಲೈಕ್ ಮಾಡ್ರಿ. ಎಸ್, IPL 2026, IPL 2026 ಆ ಎಲ್ಲಾ ಟೀಮ್ಗಳು ಈ ಪ್ಲೇಯರ್ ಟ್ರೇಡ್ ಮಾಡ್ತೀವಿ ನಾವು, ಈ ಪ್ಲೇಯರ್ ತಗೋತೀವಿ ನಾವು, ಈ ಪ್ಲೇಯರ್ ನ ಬಿಡ್ತೀವಿ ಅಂತಂದ್ರೆ, ನಮ್ ಕಡೆ ನಾವು RCB ಪೂರ ಚೇಂಜ್. ಏನಂದ್ರ ನಾವ್ ಈ ಓನರ್ ತಗೋತೀವಿ, ನಾವು ಆ ಓನರ್ನ ಟ್ರೇಡ್ ಮಾಡ್ತೀವಿ ಅಂತಂದ್ ಅನವ್ರತೆ ಹಂಗೈತಿ. ಎದಕ್ಕರ ನಮ್ಮ RCB ಒಂದ್ ನಮ್ಮ RCB franchise sale ಐತಿ. ಅದು ಅಟ್ಟ ರೂಪಾಯಿ ಅಲ್ಲ, 17,000 ಕೋಟಿ ರೂಪಾಯಿ ಸೇಲ್ ಐತಿ. ಎತ್ತವಾಗ ಎಲ್ಲ ಬಾಳ ಅಪ್ಡೇಟ್ ಬರ್ಲಾತಿದ್ದು. ಆಧಾರ್ ಫೋನ್ ಎಲ್ಲ ತಗೋತಾ ಇರ್ತ, ಜಿದಾರ್ ಜಿದಾರ ಜಿದಾರ್ ಮರ್ತದ್ದು. ಮತ್ತ ಇವ್ರ ಯಾರು GSW ತಗೋತಾ ಇರ್ತ. ಮತ್ತ ಇನ್ನ ಬಾಬಾ ಒಂದ್ ಜೀರೋದ ಬಾಬಾ ಒಂದು ಅಪ್ಡೇಟ್. ಅದ್ರೊಳಗ ಈಗ ಬರ್ತಾ ಇರೋ ಬಿಗ್ಗೆಸ್ಟ್ ಅಪ್ಡೇಟ್ ಏನಂದ್ರ, ಪಕ್ಕ ಕರ್ನಾಟಕದವ್ರು ಹುಚ್ಚದ ಕುಣಿ ಅಂತ ಅಪ್ಡೇಟ್. ಕಾಂತಾರ 1, ಕಾಂತಾರ 2, KGF 1, KGF 2, Salaar ಅಂತ ಬ್ಲಾಕ್ ಬಸ್ಟರ್ ಹಿಟ್ ಮೂವಿಗಳನ್ನ ಕೊಟ್ಟಂತ Hombale Films ಸದ್ಯಕ್ಕೆ RCBಯ ಓನರ್ಶಿಪ್ ಅಂತ ಹೇಳಿ ಸದ್ಯಕ್ಕೆ ಅಪ್ಡೇಟ್ ಬರ್ಲತ್ತಾವ. ಸೊ ಇದು ಮೊನ್ನೆ ಅಂತ ನಾ ಏನ್ ಅನ್ಕೋತಿದ್ದೆ, ನೀರ್ ಬಿಡು, ಏನ್ರ ಸುಳ್ಳಿರ್ಬೇಕು, ಏನ್ ಹೇಳಕ್ ಬರಲ್ಲ, ಸುಮ್ ಎಲ್ಲ ನಮ್ಮ ಇದು ಯಾರೋ ನಮ್ಮ ಬೆಂಗಳೂರು ಕಡೆ ಅಂತ ಏನ್ರ ಖುಷಿ ಸಂಬಂಧ ಯಾರು ಹೇಳ್ತಿರ್ಬೇಕತ್ತಲ್ಲ ಅನ್ಕೊಂಡಿದ್ದೆ. ಆದ್ರೆ ಈಗ 2-3 ದಿವಸ ಆಯ್ತು ಗುರು, ಕನ್ಸಿಡರಿಂಗ್ ಸೀರಿಯಸ್ ಅಪ್ಡೇಟ್ ಬರ್ಲತ್ತ. ಅಂದ್ರ RCB ಜೋಡಿ ಟಾಕ್ನಾಗದ, RCB ಜೋಡಿ ಮಾತಾಡ್ಲತ್ತಾರ್ತ. ನಮ್ಮ ಇವ್ರು RCB ಜೋಡಿ ಮಾತಾಡ್ಲತ್ತಾರ್ತ ನಮ್ಮ Hombale Films ಅವರು, ವಿಜಯ್ ಕಿರಂಗದೂರ್ ಅವರು. ಎದಕ್ ಮಾತಾಡ್ಬಾರ್ದು? ಎದಕ್ ಹೇಳಿದ್ರೆ, ಈಗ ಕಾಂತಾರ ಫುಲ್ ಹಿಟ್ ಆಯ್ತು, ಕಾಂತಾರ 2 ಫುಲ್ ಹಿಟ್ ಆಯ್ತು, KGF 1 full hit, KGF 2 full hit, Salaar full hit. ಒಟ್ಟ ಹೇಳ್ದ ಮತ್ ಮಹಾವತಾರ ನರಸಿಂಹ ಸ್ವಾಮಿ ಪಿಕ್ಚರ್ ಬತ್ತ, ಅದು ಫುಲ್ ಹಿಟ್. ಒಟ್ಟ ಬಾಕ್ಸ್ ಆಫೀಸ್ ನ ಲೂಟಿ ಮಾಡೈತಿ Hombale Films. ಸೊ ಅದರಿಂದ ಅಷ್ಟಷ್ಟು ಅಮೌಂಟ್ ಬಂದೈತಿ, ಅಷ್ಟಷ್ಟು ಹೆವಿ ಅಮೌಂಟ್ ಬಂದೈತಿ Hombale Films. ಸೊ ಅವ್ರಿಗೆ ಬಂದಿದ್ರ ನಮ್ಮ RCB franchise, ನಮ್ ಕನ್ನಡ ಟೀಮು, ನಮ್ ಕರ್ನಾಟಕ ಟೀಮು, ಸೊ ಬೈ ಮಾಡ್ಬೇಕು ಎಲ್ಲಾರ್ಗೆ ಆಸೆ ಇರುತ್ತೆ. ಸೊ ಆದ ಆಸೆ ನಮ್ಮ Hombale Films ನ ಮಾಲೀಕ ವಿಜಯ್ ಕಿರಂಗದವ್ರು ಬಂದೈತೆ ಅನಸ್ತತಿ. ಸೊ ಅದಂತ್ರ ಅದ್ರ ನೆಕ್ಸ್ಟ್ ಲೆವೆಲ್ ಇರ್ತೈತಿ. ನಮ್ಗೆ ಹೇಳ್ಕೊಳಕಂತ ಹೆವಿ ಖುಷಿ ಆಗಿರುತ್ತೆ. ನಮ್ ಕರ್ನಾಟಕ ಟೀಮ್ ಗುರು, ಕರ್ನಾಟಕ ಸಂಸ್ಥೆನ ತಗೊಂಡೈತಿ, ಅದು Hombale Films ಅಂತ ಹೆಮ್ಮೆ ನಮ್ಗಿರ್ತೈತೆ. ಸೊ ಅದು ಆಕತೈತ ನಾ ಎಲ್ಲ ಅನ್ಕೋತ್ನೆ. ಈಗ ಬರ್ತಾ ಇರೋ ಅಪ್ಡೇಟ್ಸ್ ಪ್ರಕಾರ ಏನಪ್ಪಾ ಅಂದ್ರ, RCB 17,000 ಕೋಟಿ ಐತ್ಲ, ಅದ್ರೊಳಗ ಎಲ್ಲಾರು ಬಿಟ್ಟು ಅಂದ್ರೆ ಎಲ್ಲಾರು ಚರ್ಚೆ ಒಳಗದಾರ ನಮ್ಮ RCB ಜೋಡೆ. ಕನ್ಸಿಡರಿಂಗ್ ಆ Hombale Films ಆಗಿ ಅದಕ್ಕೆ ಹೆಚ್ಚ ಆಫರ್ ಐತಿ RCB ಸಿಗ್ಲಾಕಂದ್ರ, 2023 RCBದವರು ಡಿಜಿಟಲ್ ಪಾರ್ಟ್ನರ್ ಆಕಾರ ರೀ. ನಮ್ಮ RCB, Hombale Films ಅವರು ನಮ್ಮ RCB ಅವ್ರಿಗೆ ಡಿಜಿಟಲ್ ಪಾರ್ಟ್ನರ್ ಆಕಾರ. ಫ್ರಾಮ್ ಬೆಂಗಳೂರು ಎಂಟರ್ಟೈನ್ಮೆಂಟ್ ವರ್ಲ್ಡ್ ಏನೋ ಐತದ, ಬಟ್ ಅದೊಂದ್ ಐತಿ ಟ್ಯಾಗ್ಲೈನ್. ಸೊ ಅದರಿಂದ ಸ್ಟಾರ್ಟ್ ಮಾಡಿದ ನಮ್ಮ Hombale Films and RCB ಏನೈತಿ, ಇಬ್ರು ಒಂದ್ ಡಿಜಿಟಲ್ ಪಾರ್ಟ್ನರ್ಶಿಪ್ ತಗೊಂಡ 2023ರಾಗ ವಿಡಿಯೋ ಹಾಕೋದಾಗ್ಲಿ ಎಲ್ಲ ತರ ಮಾಡ್ತಾರ. ಸೊ ಅದರಿಂದ ಏನೈತಿ, ಸ್ವಲ್ಪ ಪರಿಚಯ ಐತಿ Hombale Films ನಮ್ಮ ಬೆಂಗಳೂರು ಅದು RCB ಅಂತೆ ಆ ಕಡೆ ಈ ಕಡೆ ಸ್ವಲ್ಪ ಪರಿಚಯ ಇರೋದ್ರಿಂದ ಸ್ವಲ್ಪ ಒಲವು ತೋರಿಸ್ಬೋದು, ನಮ್ಮ RCB ಇವ್ರಿಗೆ ಕೊಡ್ಬೋದು, ಡಿಯಾಗೋ ಕಂಪ್ನಿ ಮೋಸ್ಟ್ಲಿ ಅಂತ ನಾ ಅನ್ಕೋತ್ನಿ. ಹಂಗೇನೇನ್ ರೊಕ್ಕ ಏನ್ ಕಮ್ಮಿ ಕೊಡಲ್ಲ ಇಲ್ಲಿ ಸಂತೆ ಇರುತ್ತೆ, ಸಂತೆ ಕೊಡ್ತಮ್ಮ ಒಂದಪ್ಪ ನಿಮ್ ಪರಿಚಯ ಇದೇನೋ 10 ರೂಪಾಯಿ ಕಮ್ಮಿ ಕೊಡಂದ್ರೆ ಅಲ್ಲಿ ಏನ್ ಕೊಡಂಗಿಲ್ಲ. 17,000 ಕೋಟಿ ಅಂದ್ರೆ 17,000 ಕೋಟಿ ರೂಪಾಯಿ 1 ರೂಪಾಯಿ ಪರಕಂದ್ರೂ ಕೊಡಂಗಿಲ್ಲ, ಬ್ಯಾರ್ದವ್ರು ಕೊಡ್ತಾರ. ಇನ್ನ ಬರೀ 17,000 ರೂಪಾಯಿ ಬರೀ ಸೆಟ್ ಮಾಡಿದ್ದು. ಇನ್ನ ನಮ್ಮ RCB team ನ ಆಕ್ಷನ್ ನಡೀತೈತಿ. ಅವಾಗ RCB team auction ಯಾರು ತೋರ್ಸಂಗಿಲ್ಲ. RCB team ನ ಆಕ್ಷನ್ ಒಳಗ ಹೆಂಗ್ ಫ್ರಾಂಚೈಸ್ ತಗೊಂಬಂದ್ರ ಹಂಗ RCB team ನ ಆಕ್ಷನ್ ನಡೀತೈತಿ. ಅದ್ರೊಳಗ ಯಾರ್ ಹೈಯೆಸ್ಟ್ ಕೊಟ್ ತಗೋತಾರಲ್ಲ ಅವ್ರ ಗೆಲ್ಲುತ್ತಾಗ. ಸೊ ಅದಕ್ಕ Hombale Films ಅವರು ಯೋಜನೆ ಮಾಡ್ಲತ್ತಾರ್ತ. ಮೊನ್ನೆ ಯಾರು ಹಾಕಿದ್ರು ಗುರು, ನೆನ್ಪ್ ಬರೋದೈತಿ, ನಮ್ಮ ಕನ್ನಡ ಆಕ್ಟರ್ ಹಾಕಿದ್ರು. ಒಂದ್ ವೇಳೆ ಇದೇನ್ರ ಆದ್ರ ಮಸ್ತ್ ಆಗಿರ್ತೈತಿ ಹಾಕಿದ್ರು ನಮ್ ಕನ್ನಡ ಆಕ್ಟರ್ ಅವರು. ಹೆಸರು ಬರೋಲ್ತೈತಿ ಅವ್ರದ್ದು. ಇನ್ಸ್ಟಾಗ್ರಾಮ್ ಸ್ಟೋರಿ ಒಳಗೆ ಹಾಕಿದ್ರು, ಸದ್ಯಕ್ಕೆ ಬರೋ ರೂಮರ್ ಪ್ರಕಾರ Hombale Films RCB ತಗೋತೈತೆ. ಸೊ ಇದದು ಆದ್ರ ಮಸ್ತ್ ಆಗಿರ್ತೈತಿ, ಇವ್ರು ಸ್ಟೋರಿ ಹಾಕಿದ್ರು. ಸೊ ನಮ್ಗಾದ್ರೆ ನಮ್ಗೆ ಅಲ್ಲಿ ಇಡೀ ಕರ್ನಾಟಕದ RCB fans ಗೆಲ್ಲ ಇದೇ ಬೇಕಾಯ್ತು, ಮತ್ತೇನ್ ಬೇಕಾಯ್ತು? ಕರ್ನಾಟಕ ಸಂಸ್ಥೆ ಅದು, ಕರ್ನಾಟಕ ಹೆಮ್ಮೆಯ ಸಂಸ್ಥೆ, ಕರ್ನಾಟಕ ಟೀಮ್ ತಗೊಂಡ್ ಹೆಂಗಿರುತ್ತೆ ವೈಬ್. ನಮ್ ಕರ್ನಾಟಕ ಟೀಮ್, ಕರ್ನಾಟಕ ಜನತೆ, ಕರ್ನಾಟಕ ಫ್ಯಾನ್ಸ್, ಕರ್ನಾಟಕ ಟೀಮು ಹೆಂಗಿರುತ್ತೆ, ನೆಕ್ಸ್ಟ್ ಲೆವೆಲ್ ಅಲ್ಲ. ಸೊ ಅದಕ್ಕೆ RCB ನ Hombale Films ಅವ್ರು ತಗೊಂಡ್ರೆ ನಿಮ್ಗೆ ಹೆಂಗ ಅನಿಸ್ತೈತೆ ವಿಡಿಯೋ ತಾವು ಕಾಮೆಂಟ್ ಮಾಡ್ರಿ. ಸೊ ಇಂಥ ಕ್ರಿಕೆಟ್ ಅಪ್ಡೇಟ್ಸ್ ಗಾಗಿ ನಮ್ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಇಷ್ಟು ಇರುತ್ತ ಈ ವಿಡಿಯೋ ನಿಮ್ಗೆ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು, ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.